ಹರೇ ಕೃಷ್ಣ. ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ಇವತ್ತು ನಾವು ನಮ್ಮ ದೋಸ್ತ ಆದಂತಹ ನಾಗೇಶ್ ಮಲ್ಕಪ್ಪ ಕೊನ್ನೂರು ಇವರಿಗೆ ಟ್ರಯಲ್ ನೋಡಾಕ ಒಂದು ಎಕರೆಕ ಮಾಡ್ರಿ ಅಂತೇಳಿ. ಅವ್ರದ್ದು ಆಕ್ಚುಲಿ ಐದು ಎಕರೆ ಕಬ್ಬು ಐತಿ. ಐದು ಎಕರೆ ಕಬ್ಬಿಗೆ ಇದರದ ರಿಸಲ್ಟ್ ಯಾವ ರೀತಿ ನೋಡ್ಕೊಂಡು ಮುಂದೆ ಮಾಡಪ್ಪ ಅಂತ ಹೇಳಿ ಒಂದು ಎಕರೆಕ ನಾವು ಮಲ್ಟಿಪ್ಲೇಯರ್ ಅಪ್ಲೈ ಮಾಡಿದ್ದೀವು. ಅದನ್ನ ಈಗ ರಿಸಲ್ಟ್ ನೋಡಕ್ ಬಂದೀವು. ಈಗ ನಾವು ಇರೋದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಜನವಾಡ ಗ್ರಾಮದಾಗ. ಆ ಜನವಾಡ ಗ್ರಾಮದಿಂದ ಇದು ಕಬ್ಬ ರಿಸಲ್ಟ್ ನೋಡೋಣ ಯಾವ ರೀತಿ ಬಂದೈತಿ. ಅವ್ರು ಮಾತಾಡ್ಕೊಂಡ್ ಬರ್ರಿ. ಪರಿಚಯ ಹೇಳ್ರಿ ನಿಮ್ಮದು.
ನಾನು ನಾಗೇಶ್ ಮಲ್ಕಪ್ಪ ಕೊಣ್ಣೂರ. ನಮ್ದು ಕೌಟಿಗೆ ಊರ, ನಮ್ಮ ಭೂಮಿ ಇರೋದು ಜವನಗರದಾಗ ಐತಿ. ನಮ್ದ ಐದೂವರೆ ಎಕರೆ ಹೊಲ, ಐದೂವರೆ ಎಕರೆ ಕಬ್ಬು ಹಚ್ಚಿ ಈಗ ಅದ್ರಾಗ ಒಂದ್ ದೀಡ್ ಎಕರೆಗೆ ಮಲ್ಟಿಪ್ಲೇಯರ್ ಮಾಡೀನಿ. ಅಂದ್ರೆ ಫಸ್ಟಿಗೆ ಒಂದಿಟ್ಟು ರಿಸಲ್ಟ್ ನೋಡ್ಕೊಂಡ ಹಿಂದೆಡೆ ಎಲ್ಲಾಕ್ ಮಾಡ್ಬೇಕೈತಿ ಇಂದ ಫಸ್ಟ್ ಇದಕ್ ಮಾಡೀನಿ. ಅದಕ್ಕೆ ನಮ್ಗೆ ರಿಸಲ್ಟ್ ಎಲ್ಲ ಚಲೋ ಬಂದೈತಿ.
ನಿಮ್ದು ಉಳ್ಕಿದ್ದು ಐದು ಎಕರೆ ಏನ ಈ ಕಬ್ಬು ಹಚ್ಚಿರಲ್ಲ, ಐದು ಎಕರೆದಾಗ ಅದಕ್ಕ ಇದಕ್ಕ ಏನೇನು ಡಿಫರೆನ್ಸ್ ಮಾಡ್ರಿ ಖರ್ಚಿ ಖರ್ಚು ಒಳಗ?
ಖರ್ಚು ಅಂದ್ರ ಇದು ದೀಡ್ ಎಕರೆ ಕಾಟೈತಿ, ಉಳ್ಕೋದೆಲ್ಲ ಒಂದೊಂದ್ ಎಕರೆ ಕಾಟಿದಾವು.
ಹ್ಮ್.
ಆದ್ರ ನಾವು ದೀಡ್ ಎಕರೆಗೂ ಒಂದ್ ಎಕರೆದ ಗೊಬ್ಬರ ಹೋಗಿತ್ತೀವಿ, ಅವಕ್ಕೂ ಅಟ್ಟ ಗೊಬ್ಬರ ಹೋಗಿತ್ತು, ಇದಕ್ಕೂ ಅಟ್ಟ ಗೊಬ್ಬರ ಹೋಗಿತ್ತು.
ಇದಕ್ಕೆ ಎಕ್ಸ್ಟ್ರಾ ಮಲ್ಟಿಪ್ಲೇಯರ್ ಒಂದು ಮಾಡ್ರಿ.
ಹಾ, ಎಕ್ಸ್ಟ್ರಾ ಮಲ್ಟಿಪ್ಲೇಯರ್ ಒಂದ ಮಾಡೀನಿ.
ಹ್ಮ್
ಮತ್ತೇನೈತಿ, ಇದು ಒಂದ್ ಎಕರೆ ಗೊಬ್ಬರ ಅಂದ್ರೆ ಹಂಗ ದೀಡ್ ಎಕರೆ ಕೂಡ ಒಂದ್ ಎಕರೆ ಗೊಬ್ಬರ ಇದೆ.
ಹ್ಮ್ ಹ್ಮ್ ಹ್ಮ್.
ಈ ತರ ಮಲ್ಟಿಪ್ಲೇಯರ್ ಹೆಚ್ಚು ಮಾಡಿದ್ವಿ.
ಇದು ಅದಕ್ಕ ಇದಕ್ಕ ಏನ್ ಫರ್ಕ್ ಐತಿ?
ಅಂದ್ರ ಅದಕ್ಕೆ ಇದಕ್ಕೆ ಹೆಂಗ್ ಫರ್ಕ್ ಅಂದ್ರ, ಇದು ಕಬ್ಬ ಮೊದಲು ಇದು ಬಾಳ ನರಮ್ ಇತ್ತು ಕಬ್ಬ. ಯಾಕಂದ್ರ ಕಸದ ಔಷಧ ಹೊಡೆದಿದ್ವಿ, ಬಾಳ ನರಮ್ ಇತ್ತು.
ಹ್ಮ್ ಹ್ಮ್.
ನರ್ಮ ನಾಟ್ಲಿ ಅವೆಲ್ಲ ಮನಗಡೆ ಚಲೋ ಇದ್ದು ಅವೆಲ್ಲ.
ಅಂದ್ರ ಏನಂದ್ರ ಕಸದ ಔಷಧ ಓವರ್ ಡೋಸ್ ಆಗಿದ್ದಿ ಕಬ್ಬಿಗೆ.
ಹ್ಮ್ ಕಸದ ಔಷಧ ನಾವ್ ದೀಡ್ ಎಕರೆ ಫುಲ್ ಹೊಡೆದ ಬಿಟ್ನಿ ಕಸದ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಪೂರ್ತಿ ನೆತ್ತಿ ಮ್ಯಾಗ ಹಿಡಿದು ಹೊಡೆದ್ಬಿಟ್ಟಿದ್ ನಾನು. ಕಸದ ಔಷಧ ಬಾಳ ಎಫೆಕ್ಟ್ ಆಗೈತಿ ಇದು ಕಬ್ಬಿಗೆ. ಫುಲ್ ಕಬ್ಬೆಲ್ಲ ಫುಲ್ ನರಮಾಗಿ ಸುಳಿ ಸಾಯಕತೈತಿ ಇದು.
ಹ್ಮ್ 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 ಹ್ಮ್
ಅವಾಗ ಒಂದು ಮಲ್ಟಿಪ್ಲೇಯರ್ ಏನೈತಿ, ಒಂದು ಮೂರ್ ಮೂರ್ ಪ್ಯಾಕೆಟ್ ಮೂರ್ ಕಿಲೋ ಮಲ್ಟಿಪ್ಲೇಯರ್ ಏನ ಡ್ರಿಂಚಿಂಗ್ ಮಾಡಿದ್ವು.
ಹ್ಮ್ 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 ಹ್ಮ್
ಅದನ್ನ ಮತ್ತ್ ಹನ್ನೆರಡು ಅರವತ್ತೊಂದ ಹಾಕಿ ಡ್ರೆಂಚ್ ಮಾಡಿದ್ವು.
ಹ್ಮ್ ಹ್ಮ್
ಡ್ರೆಂಚ್ ಮಾಡ್ಲಿ ಅವಾಗಿಂತ ಹಿಂಗ್ ಸುಧಾರಿಸ್ಕೋತ ಬಂದ ಈಗಂತ ನೋಡ್ರೆ ಹಿಂಗ್ ಈ ರೀತಿ ಆಗೈತಿ ಕಬ್ಬು.
ಹ್ಮ್ ಹ್ಮ್.
ಚಲೋ ಆಗೈತಿ.
ಈಗ ಆ ಕಬ್ಬಿಗೆ ಏನ್ ಮಾಡಿರಲ್ಲ, ಆ ಈ ಕಬ್ಬಿಗೆ ಏನೇನು ವ್ಯತ್ಯಾಸ ಐತಿ ಬೆಳವಣಿಗೆ ಒಳಗೆ?
ಬೆಳವಣಿಗೆ ಒಳಗಂದ್ರ ಇದಕ್ಕೆ ಎಲಿ ಒಂದ್ ಸ್ವಲ್ಪ ಅಗಲೈತಿ.
ಹ್ಮ್ ಹ್ಮ್
ಮತ್ತ ಅವಕ್ಕಿಂತ ಹಿಂದ್ ಬಿದ್ದಿದ್ದ ಪಡ ಇದು.
ಹ್ಮ್ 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 ಹ್ಮ್
ಈಗೆಲ್ಲ ಅದ್ರ ಲೆವೆಲ್ ಬಂದೈತಿ ಈಗ ಸದ್ಯಕ್ಕೆ. ಇನ್ನ ಕಡಿಯೋಷ್ಟ್ರೊಳಗೆ ಕಬ್ಬು ಕಟಾವ್ ಆಗೋಷ್ಟ್ರೊಳಗೆ ಆತ್ರನ್ನೆಲ್ಲ ಹಿಂದ್ ಹೋಗದ ಇದು ಮುಂದ್ ಹೋಗೈತಿ ಅಂತ ನಮಗಂತೂ ಅನಿಸೈತಿ.
ಹ್ಮ್ ಹ್ಮ್
ಕಬ್ಬಣ ಹಂಗೈತಿ, ಚಲೋ ಐತಿ. ಬೆಳವಣಿಗೆ ವ್ಯತ್ಯಾಸ ಅಂದ್ರ ಒಂದ್ ಸ್ವಲ್ಪ ಮರಿ ಸಂಖ್ಯೆ ಅದಕ್ಕೆ ಸ್ವಲ್ಪ ಹೆಚ್ಚೈತಿ ಅದು.
ಹ್ಮ್ ಹ್ಮ್
ಮರಿ ಸಂಖ್ಯೆ ಹೆಚ್ಚೈತಿ ಮತ್ ನೆಲಾನು ಮ್ಯಾತ್ ಆಗೈತಿ.
ಹ್ಮ್ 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 ಹ್ಮ್.
ನಿನ್ನೆಲ್ಲ ಮೊನ್ನೆ ಮಳೆ ಆಗೈತಿ. ಮೊನ್ನೆ ಮಳೆ ನಿಂತೈತಿ ನಾ ಎಲ್ಲಿ ಒಂದ್
ಈಗ ಆಗಸ್ಟ್ ತಿಂಗಳ ಮಳಿ ನಿಮಗಾದ್ರ ಗೊತ್ತೈತಿ. ಆಗಸ್ಟ್ ತಿಂಗಳನ್ಯಾಗ ಈಗ ಇಪ್ಪತ್ತು ಹದಿನೈದು ಹಿಡ್ದ ಏಕ ಮಳಿ ಕಂಟಿನ್ಯೂ ಐತಿ ಮಳಿ.
ಹ್ಮ್ ಹ್ಮ್ ಏಕ ಮಳಿ ಐತಿ. ಆಟರ ಎಲ್ಲಿ ಒಂದ್ ಹನಿ ನೀರ್ ನಿಂತಿಲ್ಲ.
ಹ್ಮ್
ನೀರ್ ಇತ್ತಿಲ್ಲ. ಮತ್ ಮಣ್ಣು ನೋಡ್ರಿ ನೋಡಿ ಎಟ್ ಉದ್ರಾಗೈತಿ. ನಿನ್ನಿಂದ ಮೊನ್ನೆ ಮಳೆ ಆದ್ರೂ ಎಟ್ ನೋಡಿ ಹಂಗೈತಿ ಮಣ್ಣೆಲ್ಲ.
ಎಲ್ಲಿ ರೊಜ್ಜ ಕಿಚ್ ಕಿಚ್ ಎಂಬುದು ಎಲ್ಲಿ ಇಲ್ಲ, ಆ ಥರ ಉದುರಾಗ್ಬಿಟ್ಟೈತಿ ನೋಡಿ. ಕೈ ಸದಕ್ಕ ರೊಜ್ಜ ಹತ್ಲಿಲ್ಲ,
ಅಂದ್ರ ಮಣ್ಣಿನ ಫಲವತ್ತತೆನೂ ಹೆಚ್ಚಾಗ್ತದೆ ಇದರಿಂದ.
ಆ ಥರ ಆಗ್ಬಿಟ್ಟೈತಿ. ಹ್ಮ್ ಫಲವತ್ತತೆ ಹೆಚ್ಚಾಗೈತಿ. ಮತ್ತೆ ಸದ್ಯಕ್ಕೆ ನಾ ಈಗ ಆರೂವರೆ ತಿಂಗಳ ಕಬ್ಬು ಐತಿ ಈಗ.
ಹ್ಮ್ ಹ್ಮ್
ಈಗ ಸದಾ ಒಂದು ಎಂಟೇನೋ ಒಂಬತ್ತು ಕಿಲೋ ಯೂಸ್ ಮಾಡೀನಿ ಈಗ.
ಹ್ಮ್ ಹ್ಮ್ ಮಲ್ಟಿಪ್ಲೇಯರ್ ಹ್ಮ್ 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 ಆ ಕಬ್ಬಿಗೆ ಮೊದಲು ಇದಕ್ಕೆ ಬೆಳವಣಿಗೆಗಳು ಹೆಚ್ಚಿದ್ವು ಅವು.
ಮಲ್ಟಿಪ್ಲೇಯರ್ ಯೂಸ್ ಮಾಡೀನಿ ಅಂದಲ್ಲಿ ಅದ್ರ ಲೆವೆಲ್ ಬಂದೈತಿ ಅದು. ಮತ್ ಹ್ಮ್ ಬೆಳವಣಿಗೆ ಹೆಚ್ಚಿದ್ದಲ್ಲ.
ಈಗ ಔಷಧಿ ಇದಕ್ಕೆ ಔಷಧಿ ಏನು ಹೊಡೆದು ಅಂತ ಹೇಳಿದ್ವಿಲ್ಲ, ಇದಕ್ಕೆ ಹೆಚ್ಚಾಗಿತ್ತು ಅದು ಮತ್ತು ಕಲರು ಹೆಚ್ಚಿತ್ತು.
ಹ್ಮ್
ಅದಕ್ಕ ಕೆಮಿಕಲ್ ಮಾಡಿದ್ರು.
ಕಲರ್ ಹೆಚ್ಚಿತ್ತು, ಕೆಮಿಕಲ್.
ಅಂದ್ರೆ ಕೆಮಿಕಲ್ ಹೆಂಗಂದ್ರ ಜಾಸ್ತಿ ಸ್ಪೀಡ್ ರಿಸಲ್ಟ್ ತೋರಿಸ್ತತಿ, ತೋರಿಸಿ ಆಮೇಲೆ ಡೌನ್ ಆಗಿಬಿಡುತ್ತೆ.
ಹ್ಮ್
ಆದ್ರ ಮಲ್ಟಿಪ್ಲೇಯರ್ ಹಂಗಲ್ಲ, ಇದು ಆರ್ಗ್ಯಾನಿಕ್ ಇರೋದ್ರಿಂದ ಇದು instant result, constant result, permanent result ಇದೆ. ಯಾಕಂದ್ರ ರಿಸಲ್ಟ್ ಒಂದ್ ನಾಲ್ಕು ನಿಮಿಷ ತಡ ಆದ್ರೂ ಕಾಯಂ ಒಮ್ಮೆ ಕೊಟ್ಟಿವಿ ಅಂದ್ರ ಭೂಮಿನ ಫಲವತ್ತತೆನೂ ಉಳ್ಕೊತ ಹೋಕತಿ, ಮತ್ತ ವರ್ಷಕ್ಕೆ ವರ್ಷ ಖರ್ಚುನು ಕಮ್ಮಿ ಆಗ್ತತಿ. ಈಗ ಪ್ರತ್ಯಕ್ಷವಾಗಿ ನೀವು ನೋಡಿದ್ರೆ ನೆಲ ಹೆಂಗಾಗ್ಲತ್ತತಿ ಇದ್ರ ಜೋಡಿ. ಮತ್ತೆ ಇವು ಕಾಯಂ ರಾಸಾಯನಿಕ ತಿಂದಿದ್ ಭೂಮಿ ಇವು. ಈ ರೀತಿ ಐತಿ, ನೋಡ್ಬೋದು ಯಾವ ರೀತಿ ಐತಿ. ಯಾಕ ಬೇಕಾದ್ರ ಒಂದ ತೆಮದಲ್ಲಿ ಇದ್ರು ನಿಮ್ಗ ರೇಖ ಎಲ್ಲಾ ಕಡೆ ಕಬ್ಬ ಹಂಗೈತಿ ತೋರ್ಸ್ರಿ ಯಾವ್ದಾರ ಬೇಕಾದ್ರೆ
ಕಬ್ಬು ಗದಿ ನೋಡು, ಗದಿನೂ ಹಂಗ ಪಾಡ್ ಬಂದೈತಿ. ಇದು ನೋಡು, ಒಟ್ಟು ಒಂದು ಎರಡು ಮೂರು ನಾಲ್ಕು ಐದು ಆರು ಒಂದ್ ಏಳು ಕಬ್ಬು ಐತಿ, ಆರು ಏಳು ಕಬ್ಬ. ಈಗ ನೋಡ್ರಿ ಮುಂದದ ಹೋಗಿ ಹಂಗ ಕಬ್ಬು
ಕಬ್ಬು ತೋರ್ಸ್ರಿ ಯಾವ ರೀತಿ ಐತಿ. ಗಣಿಕಿ ನೋಡ್ರಿ ಎಷ್ಟ್ ಗಣಿಕಿ ಇದಾವು ಅನ್ಸುನು.
ಕಬ್ಬು ನೋಡ್ರಲ್ಲ,
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿಮೂರು ಗಣಿಕೆ ಇದಾವು.
ಹದಿಮೂರು ಹದಿಮೂರು ಗಣಿಕಿ. ಇದು ಆರೂವರೆ ತಿಂಗಳು ಪಡ ಇದೀಗ.
ಈಗ ಇದು ಹಾ ಹಾ ಆರೂವರೆ ತಿಂಗಳು ಪಡ ಐತಿ ನೋಡ್ರಿ.
ಹ್ಮ್ ಆರೂವರೆ ತಿಂಗಳು ಪಡ.
ಆರೂವರೆ ತಿಂಗಳನ್ಯಾಗ ಎಷ್ಟ್ ಅಂದ್ರ ಹದಿಮೂರು ಗಣಿಕೆ ಆಗ್ಯಾವ.
ಮತ್ ಮೊದಲ ಕಸದ ಔಷಧ ಎಫೆಕ್ಟ್ ಐತಿ ಭಾಳ.
ಹಾ ಹಾ ಹಾ
ಹಿಂಗಾಗಿ ಆದ ಬಳಕ ದೀಡ್ ತಿಂಗಳ ಮಟ್ಟ ಫುಲ್ ಎಫೆಕ್ಟ್ ಆಗಿ ಕಸದ ಔಷಧ ಎಫೆಕ್ಟ್ ಆಗಿ ದೀಡ್ ತಿಂಗಳು ಕಬ್ಬಣಿ ಇದ್ದಿದ್ದು ಒಟ್ಟ ಅಲ್ಲಿಂದ ಇಲ್ಲೊಂದಿತ್ತು ಹಿಂಗ.
ಹ್ಮ್ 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 ಹ್ಮ್.
ಹಿಂದ ಡ್ರೆಂಚ್ ಮಾಡ್ಲಿ ಅವಾಗ ಹಿಡ್ಕೊಂಡು ದೀಡ್ ತಿಂಗಳು ಬಿಟ್ಟು ಬೆಳವಣಿಗೆ ಆಗೈತಿ ನೋಡಿ.